Hi friends, good morning, welcome back to my YouTube channel. Friends ನೋಡಿ, ನಾನಿವಾಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ರೋಡ್ ಸೈಡು ಕೇಬಲ್ ಹಾಕಿರ್ತಾರಲ್ಲ, ಕೇಬಲ್, ಟವರ್ ಕೇಬಲ್, ಅದು ಯಾವ ರೀತಿ ಅದನ್ನು ಇದು ಮಾಡ್ತಾರೆ ಅನ್ನೋ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಅದು ಯಾವ ರೀತಿ ಹಾಕ್ತಾರೆ, ಯಾವ ರೀತಿ ಓಪನ್ ಮಾಡಿ ಏನಾರು ಡ್ಯಾಮೇಜ್ ಇದ್ದರೆ, ಲೀಕೇಜ್ ಇದ್ದರೆ ಯಾವ ರೀತಿ ತೆಗಿತಾರೆ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಪೈಪು ಯಾವ ರೀತಿ ಬರ್ತಾ ಇದೆ ಭೂಮಿ ಒಳಗಡೆಯಿಂದ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಅಲ್ಲಿ ಆ ಪೈಪಲ್ಲಿ, ದೊಡ್ಡ ಪೈಪಲ್ಲಿ ಬರ್ತಾ ಇದೆ. ಅದು ಇನ್ನೊಂದು ಕಡೆ ನೋಡಿ, ಭೂಮಿ ಒಳಗಡೆಯಿಂದ ಬರ್ತಾ ಇದೆ. ನೋಡಿ, ಅದು ಸುತ್ತಾ ಇದ್ದಾರೆ. ಇಲ್ಲಿ ನಮ್ಮ ಗಾಡಿಯಲ್ಲಿ ನಿಂತಿದೆ ರೋಡ್ ಸೈಡಲ್ಲಿ. ನೋಡಿ ಫ್ರೆಂಡ್ಸ್, ಹಾಂ ನೋಡಿ, ಈ ಪೈಪ್ ಒಳಗಡೆ ಬರ್ತಾ ಇದೆ, ಭೂಮಿ ಒಳಗಡೆಯಿಂದ ಆ ಕೇಬಲ್ ಬರ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಕೇಬಲ್ ಕಾಣ್ತಾ ಇದೆ ನೋಡಿ, ಅದರೊಳಗಡೆಯಿಂದ ಬರ್ತಾ ಇದೆ ನೋಡಿ. ಅವರು ರೋಲ್ ಮಾಡ್ತಾ ಇದ್ದಾರೆ, ಇಬ್ಬರಿದ್ದಾರೆ, ಸುತ್ತಾ ಇದ್ದಾರೆ. ಇದೇನು ಕೇಬಲ್ ಅಂತ ಹೇಳಿದರೆ friends, tower cable, tower mobile tower. ನೋಡಿ, ಮುಂಚೆ ಎಲ್ಲ ನೋಡಿ ನೋಡಿ ಫ್ರೆಂಡ್ಸ್, ಮುಂಚೆ ಎಲ್ಲ ಕಂಬದಲ್ಲಿ ಪಿಲ್ಲರಲ್ಲಿ ಇದು ಮಾಡ್ತಾಯಿದ್ರು. ನೋಡಿ, ಇವಾಗ ಭೂಮಿ ಒಳಗಡೆಯಿಂದ ಕೇಬಲ್ ತಗೊಂಡೋಗಿರ್ತಾರೆ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಸುತ್ಕೋತಾ ಇದ್ದಾರೆ. ಇದ್ರ ಪೈಪ್ ಒಳಗಡೆಯಿಂದ ಬರ್ತಾ ಇದೆ. ಇದು 1.5 ಕಿಲೋಮೀಟ್ರ್, 2 ಕಿಲೋಮೀಟ್ರ್, ಒಂದು 5 ಕಿಲೋಮೀಟ್ರಿಂದ ಬರ್ತಾ ಇದೆ ಫ್ರೆಂಡ್ಸ್. ಅದು ಅಲ್ಲಿ ಒಂದು ಮಿಷಿನ್ನು ಅಲ್ಲಿ ಇದು ಮಾಡ್ತಾ ಇರುತ್ತೆ, ಪ್ರೆಸರ್, ಏರ್ ಪ್ರೆಸರಲ್ಲಿ ಎಲ್ಲ ಪೈಪ್ ನೂಕು ಕೊಡ್ತಾ ಇರುತ್ತೆ, ಪ್ರೆಸರಲ್ಲಿ ತಳ್ತಾ ಇರುತ್ತೆ ನೋಡಿ. ಆ ತಳ್ಳಿದಂಥ ಪೈಪು ನೋಡಿ ಇಲ್ಲೊಂದು ಕಡೆ ಬಂದು ಎಲ್ಲ ಇದು ಸುತ್ಕೊತಾ ಇದ್ದಾರೆ, ರೌಂಡ್ ಮಾಡ್ಕೊತಾ ಇದ್ದಾರೆ ನೋಡಿ. ನೋಡಿ ಕಾಣ್ತಾ ಇರ್ಬೋದು ನೋಡಿ, ಆಲ್ರೆಡಿ ಬಂದಿದೆ. ಒಂದು 2 ಕಿಲೋಮೀಟ್ರ್ ಅಷ್ಟು ಬಂದಿಲ್ವ ಅಣ್ಣ? ಒಂದು 2000 ಮೀಟ್ರ್ ಬಂದಿದೆ ಆಲ್ರೆಡಿ. ಅವಾಗಿಂದನೂ ಮುಂಚೆಯಿಂದನೂ ಬಂತು. ನೋಡಿ ಫ್ರೆಂಡ್ಸ್, ಹೇಗೆ ಬರ್ತಾ ಇದೆ, ಬನ್ನಿ ಹತ್ರದಿಂದ ತೋರಿಸ್ತೀನಿ ನೋಡಿ. ಹಾಂ, ಎಷ್ಟು ಆಳದಲ್ಲಿ ಹೋಗಿರುತ್ತೆ ನೋಡಿ. ಪ್ರತಿಯೊಂದು ರೋಡ್ ಸೈಡೂ ಇದೇ ಥರ ಕೇಬಲ್ ಹಾಕಿರ್ತಾರೆ, ಪೈಪ್ ಹಾಕಿ ನೋಡಿ, ಪೈಪ್ ಒಳಗಿಂದ ಕೇಬಲ್ ನೋಡಿ ಬರ್ತಾ ಇದೆ. ಅದರೊಳಗೆ ಮಣ್ಣು, ನೀರು, ಪ್ರೆಸರ್, ಏರ್ ಪ್ರೆಸರಲ್ಲಿ ಬರ್ತಾ ಇದೆ ಅದು ನೋಡಿ. ಇದಿಲ್ಲಿ ರೋಲ್ ಮಾಡ್ತಾ ಇದ್ದಾರೆ ನೋಡಿ, ಈಗ ಕಾಣ್ಬೋದು. ನೋಡಿ ರೋಡ್ ಸೈಡು ನೋಡಿ. ನೋಡಿ, ಈ ಥರ ಸಿಸ್ಟಮ್ ಎಲ್ಲ ಇರಲಿಲ್ಲ ಟೆಕ್ನಾಲಜಿ ಅಂದಿದ್ರೆ, ಟೆಕ್ನಾಲಜಿ ಈ ಥರ ಇಂಪ್ರೂವ್ ಆಗಿಲ್ಲ ಅಂದಿದ್ರೆ ಇವಾಗ ಇಷ್ಟು ಇಷ್ಟು ಮೀಟ್ರನ್ನು JCBನೇ ತಕ್ಕೊಂಡು, ಇಲ್ಲ ಲೇಬರೇ ತಕ್ಕೊಂಡು ಕೈಲಿ ಆರೇಲಿ ಗುದ್ಲಿಲಿ ತಕ್ಕೊಂಡು ಹೋಗ್ಬೇಕಿತ್ತು. ನೋಡಿ, ಟೆಕ್ನಾಲಜಿ ಬಂದು ನಮ್ಮ ಜನಗಳಿಗೆಲ್ಲ ಕೆಲಸ ಎಲ್ಲ ಕಿತ್ಕೊಂಡ್ಬಿಟ್ಟಿದೆ.
ಆ ಉದ್ದೇಶದಲ್ಲಿ ವಿಡಿಯೋ ಮಾಡಿದೆ ಫ್ರೆಂಡ್ಸ್. ಟೆಕ್ನಾಲಜಿ ಯಾವ್ಯಾವ ರೀತಿ ನೋಡಿ, ಭೂಮಿ ಒಳಗಡೆನೇ ಇದು ಹಾಕೋ ಟೈಮಲ್ಲಿ ಒಂದು ಮಿಷಿನ್ನು ಕೊರ್ಕೊಂಡು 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 ಸ್ಲೋಪಾಗಿ ಕೊರ್ಕೊಂಡು ಅದು ಎಷ್ಟೆಷ್ಟು ಮೀಟ್ರಿಗೆ ಅದೆಲ್ಲ ಟೆಕ್ನಾಲಜಿ ಕಂಪ್ಯೂಟರ್ ಆಪ್ರೇಟರ್ ಇದರಲ್ಲಿ ಕೊರ್ಕೊಂಡು ಹೋಗುತ್ತೆ. ಏನಿಗೆ ಬೋರು ಭೂಮಿ ಆಳದೊಳಗಡೆ ಇದು ಮಾಡುತ್ತೆ, ಅದೇ ಥರ ಈ ಟೆಕ್ನಾಲಜಿ ಸೈಡಿಂದನೇ ಒಂದು ಲೆಂತ್ ಇರುತ್ತೆ, ಮಾಮೂಲಿ ಬೋರ್ ಲೆಂತ್ ಯಾವ ರೀತಿ ಇರುತ್ತೆ ಆ ರೀತಿಯಾಗಿ ಕೊರ್ಕೊಂಡು ಕೊರ್ಕೊಂಡು ಹೋಗ್ತಾ ಇರುತ್ತೆ. ನೋಡಿ, ಈ ಥರ ಏನಾರ ಡ್ಯಾಮೇಜು ಲೀಕೇಜು ಏನಾರ ಬಂದಾಗ ಈ ಥರ ಓಪನ್ ಮಾಡಿಕೊಂಡು ಎಲ್ಲ ಚೆಕ್ ಮಾಡಿ ಮತ್ತೆ ಅದೇ ರೀತಿ ಅದು ಒಳಗಡೆ ಅಳವಡಿಸ್ತಾರೆ. ನೋಡಿ ಫ್ರೆಂಡ್ಸ್, ಟೆಕ್ನಾಲಜಿ ನೋಡಿ ಅಣ್ಣ, ಟೆಕ್ನಾಲಜಿ ಬಂದು ಮುಂಚೆ ಎಲ್ಲ ಜನಗಳು ಕೈಲಿ ತೆಗಿಯೋರು.
ಹೌದು.
JCB ಬರೋದಕ್ಕಿಂತ ಮುಂಚೆ ನೋಡಿದರೆ ಎಲ್ಲ ಈ ಥರ.
ವರ್ಷಾನ್ಗಟ್ಲೆ ಆಗೋದು 1-2 ಕಿಲೋಮೀಟ್ರ್ ಮಾಡೋಕ್ಕೆ.
ಹೌದು. ಹೌದು, ವರ್ಷಾಂಗಟ್ಲೆ ಕೆಲಸ ಸಿಗೋದು, ಅವ್ರಿಗೆ ಹೊಟ್ಟೆ ತುಂಬೋದು, ಅವ್ರ ಮಕ್ಕಳು, ಮನೆ ಮನೆ ಮೇಂಟೆನೆನ್ಸು, ಊಟ ತಿಂಡಿ, ಎಲ್ಲ.
ಹಾಂ. ಹಾಂ. ಎಲ್ಲ ಆಗೋದು.
ಇಷ್ಟು ತೆಗಿಬೇಕು ಅಂದ್ರೆ ಕಡಿಮೆ ಅಂದ್ರೆ ಒಂದು 2-3 ದಿನ ಆಯ್ತಿತ್ತಾ?
ಜಾಸ್ತಿ ಆಗೋದು.
ಜಾಸ್ತಿ ಆಗ್ತಿತ್ತು. ಅವಾಗ ಎಷ್ಟು ಮನೆ ಇದಾಗೋದು, ಎಷ್ಟು ಜನ ಕೆಲಸ ಸಿಗೋದಲ್ವ ಅಣ್ಣ? ಈಗ ಟೆಕ್ನಾಲಜಿ ಬಂದು
ಇಷ್ಟು ಆಳ ತೆಗಿಯೋದು ಅಂದರೆ ಇಷ್ಟೇ ಇಷ್ಟು ಅಗಲ ಇಷ್ಟೇ ಇಷ್ಟು ಅಗಲ ಇಷ್ಟು ಅಗಲ ತಕ್ಕೋಗೋರು, ಇಷ್ಟು ಅಗಲವ ಇಷ್ಟು ಅಗಲ ತಕ್ಕೋಗೋರು.
ಇಷ್ಟು ಆಳ ತೆಗಿಯೋಕ್ಕೇನೆ ಒಂದಿನ ಮಧ್ಯಾಹ್ನ ಬೇಕಾಯ್ತಿತ್ತು. ಹ್ಞೂ ಹೌದು. ಹಾಂ ನೋಡಿ, ಹಾಂ
ಅದ್ರೊಳಗೆ ನಿಂತ್ಕೊಂಡು ಅದ್ರೊಳಗೆ ಬಾಗ್ದು ಹೆಂಗಸ್ರು, ಗಂಡ ಹೆಂಡ್ತಿ ಎಲ್ಲ ತೆಗಿಯೋರು ಹೊರಗಡೆ.
ಹೌದು ಪಾಪ. ಹಾಂ, ಮಕ್ಕಳನ್ನೆಲ್ಲ ಕಟ್ಕೊಂಡು ತೆಗಿತಾ ಇರೋರು ಒಂದು ಟೈಮಲ್ಲಿ, ಮಕ್ಕಳನ್ನ ಮನಸ್ಕೊಂಡು ಒಂದು ಟೈಮಲ್ಲಿ ತಕ್ಕೊಂಡು ಹೋಗೋರು ಪಾಪ, ಅವ್ರದ್ದು ಹೆಂಗೋ ಹೊಟ್ಟೆಪಾಡು ನಡೆಯೋದು. ಇದು ಟೆಕ್ನಾಲಜಿ ಎಲ್ಲ ಬಂದು ಎಲ್ಲ ನೋಡಿ ಫ್ರೆಂಡ್ಸ್, ನಾನು ನೋಡಿ ಕೇಬಲ್ ಇನ್ನೂ ಬರ್ತಲೇ ಇದೆ. ಅದು ಒಂದು ಜಾಗದಲ್ಲಿರುತ್ತೆ ನೋಡಿ, ಕಡಿಮೆ ಅಂದರೂ ಒಂದು 4-5 ಕಿಲೋಮೀಟ್ರ್ ಅಷ್ಟು ಬಂದಿದೆ ಈಗ ಕೇಬಲ್ಲು. ಅನ್ನು ಒಂದು ಕಡೆ ಒಂದು ಮಿಷನ್ ಇರುತ್ತೆ. ಈಗ ಅಷ್ಟು ದೂರದಲ್ಲಿ ಈ ಕೇಬಲ್ ಎಷ್ಟು ಬಂದಿದೆ ಅಷ್ಟು ಡಿಸ್ಟೆನ್ಸಲ್ಲಿ ಆ ಮಿಷಿನ್ ಇದೆ, ಅಲ್ಲಿಂದ ಪ್ರೆಸರ್ ಬರ್ತಾ ಐತೆ ಅಲ್ವಾ ಅಣ್ಣ? ಪ್ರೆಸರ್ ಮೇಲೆ ತಳ್ತಾ ಇದೆ, ಈ ಕೇಬಲ್ ಇಲ್ಲಿ ಶೇಖರಣೆ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಹಿಂಗೆ ಟೆಕ್ನಾಲಜಿ ಬಂದು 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 ನಮ್ಮ ಜನಗಳ ಕೆಲಸನೆಲ್ಲ ಕಿತ್ಕೊಂಡೈತೆ. ಆ ಉದ್ದೇಶದಲ್ಲಿ ವಿಡಿಯೋ ಮಾಡಿದೆ. ಹಾಂ, ಎಂಡಾಯಿತು ಎಂಡಾಯ್ತು ಎಂಡಾಯಿತು, ಮುಗೀತು. ಹಾಂ ನೋಡಿ ಫ್ರೆಂಡ್ಸ್, ಹಾಂ ನೋಡಿ, ಹಾಂ ಹಾಂ ಪೈಪ್, ಹಾಂ ಪೈಪ್ ಏನೋ ಕಟ್ಟಾಯಿತು.
ಪೈಪ್ ಕಟ್ಟ ಪೈಪ್ ಕಟ್ಟ ಪೈಪ್ ಕಟ್ಟ.
ನೋಡಿ ಯಾವ ರೀತಿ ಇದಾಗ್ತಾ ಇದೆ ನೋಡಿ, ಪೈಪ್ ಏನೋ ಕಟ್ಟಾಯಿತು ಅನಿಸುತ್ತೆ. ಪ್ರೆಸರ್ಗೆ ನೋಡಿ, ಪ್ರೆಸರ್ಗಲ್ಲಿ ಪೈಪ್ ಕಟ್ಟಾಯಿತು ನೋಡಿ, ಏನೋ ಇದು ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಟೆಕ್ನಾಲಜಿ ಇಂಪ್ರೂವ್ ಆದಂಗೆ ಆದಂಗೆ ಮನುಷ್ಯನ ಕೆಲಸಗಳು ಯಾವ ರೀತಿ ಕಡಿಮೆ ಆಗ್ತಾ ಇದೆ, ಮಿಷಿನ್ ಕೆಲಸ ಮಾಡೋಕೆ ಹಿಡಿದಾಗ ಮನುಷ್ಯನ ಕೆಲಸ ಕಡಿಮೆ ಆಗುತ್ತೆ ಅನ್ನೋ ಒಂದು ಉದ್ದೇಶ ಫ್ರೆಂಡ್ಸ್. ಹೀಗೆ ನೋಡ್ತಾ ಇರಿ ನಮ್ಮ ಚಾನಲ್, YouTube channel ನೋಡ್ತಾ ಇರಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಬಾಯ್, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.
Pipe ಕಟ್ಟಾಯ್ತು ಅಲ್ಲಿ ಜಾಯಿಂಟ್ ಮಾಡಿದ್ರಲ್ಲ.
ಕಟ್ಟಾಯಿತು, ಪ್ರೆಸರ್ಗೆ ಓಪನ್ ಆಯಿತು. Okay friends, bye.